ಅರೆ ಅರೆ ತಮ್ಮ, ಓಂ ಶಾಂತಿ. ನಮಗೆ ಗುಪ್ತ ಖುಷಿ ಇರಬೇಕಾಗಿದೆ. ನಾವು ಪರಮಾತ್ಮ ತಂದೆಯ ಯೂನಿವರ್ಸಿಟಿಯ ಸ್ಟೂಡೆಂಟ್ ಆಗಿದ್ದೇನೆ. ಭವಿಷ್ಯದ ಹೊಸ ಪ್ರಪಂಚದ ಆಸ್ತಿಯನ್ನು ಪಡೆಯುವುದಕ್ಕಾಗಿ ಓದುತ್ತಿದ್ದೇನೆ ಅಂತ. ಉದಯಿಸುತ್ತಿರುವ ಸೂರ್ಯ ಮತ್ತು ಓಡುವ ಕುದುರೆಯ ಫೋಟೋ ಹಾಕಿದರೆ ಯಶಸ್ಸು ಸಿಗುವುದಿಲ್ಲ. ಯಶಸ್ಸು ಕಾಣಬೇಕಾದರೆ ಸೂರ್ಯನಿಗಿಂತ ಮೊದಲೇ ಎದ್ದು ಕುದುರೆಯ ತರಹ ಓಡಬೇಕು, ದುಡಿಯಬೇಕು ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನಾವು ಆತ್ಮಗಳು ಶಿವ ತಂದೆಯ ಸಂತಾನರಾಗಿದ್ದೇವೆ. ತಂದೆಯು ನಮ್ಮನ್ನ ಮುಳ್ಳಿನಿಂದ ಹೂವನ್ನಾಗಿ ಮಾಡಲು ಬಂದಿದ್ದಾರೆ. ಸದಾ ಇದೇ ಸ್ಮೃತಿ ಇದ್ದಾಗ ದೈವಿ ಗುಣ ಧಾರಣೆಯಾಗುತ್ತಿರುತ್ತೆ. ವಿದ್ಯೆ ಮತ್ತು ಯೋಗದ ಮೇಲೆ ಪೂರ್ಣ ಗಮನವನ್ನಿಡಿ. ವಿಕಾರಗಳನ್ನ ತಿರಸ್ಕಾರ ಮಾಡುತ್ತಾ ಇದ್ದಾಗ ದೈವಿ ಗುಣ ಧಾರಣೆಯಾಗುತ್ತಾ ಇರುತ್ತೆ. ಯಾವ ಸಮಯದಲ್ಲಿ ಯಾವುದಾದರೂ ವಿಕಾರ ಯುದ್ಧ ಮಾಡುತ್ತದೆ ಎಂದರೆ ತಿಳಿದುಕೊಳ್ಳಬೇಕು, ನಾನು ಮುಳ್ಳಾಗಿದ್ದೇನೆ, ನಾನೇ ಹೂವಾಗಬೇಕಾಗಿದೆ. ಓಂ ಶಾಂತಿ. ನಾವು ಆತ್ಮಿಕ ಯೂನಿವರ್ಸಿಟಿಯಲ್ಲಿ ಕುಳಿತಿದ್ದೇವೆ ಎಂದು ಮಕ್ಕಳ ಬುದ್ಧಿಯಲ್ಲಿದೆ. ಈ ನಶೆಯಲ್ಲಿರಬೇಕು. ಶಾಲೆಯಲ್ಲಿ ಹೇಗೆ ಸಾಮಾನ್ಯ ರೀತಿಯಲ್ಲಿ ಕುಳಿತುಕೊಳ್ಳುತ್ತಾರೆಯೋ ಹಾಗೆಯೇ ಇಲ್ಲಿ ಮಂದ ಬುದ್ಧಿಯವರಾಗಿ ಕುಳಿತುಕೊಳ್ಳಬಾರದು. ಬಹಳ ಮಕ್ಕಳು ಹೀಗೆ ಮಂದ ಬುದ್ಧಿಯವರಾಗಿ ಕುಳಿತುಕೊಳ್ಳುತ್ತಾರೆ.
ತಂದೆಗೆ ಹೂದೋಟದ ಮಾಲಿ ಎಂದು ಕರೆಯಲಾಗುತ್ತದೆ. ಆ ಮಾಲಿಯೇ ಬಂದು ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ನಾವು ಯಾವ ಪ್ರಕಾರದ ಹೂವಾಗುತ್ತಿದ್ದೇವೆಂದು ಮಕ್ಕಳಿಗೆ ತಿಳುವಳಿಕೆ ಬೇಕು. ಇಲ್ಲಿ ಹೂದೋಟವೂ ಇದೇ. ಮುರುಳಿಯನ್ನು ಕೇಳಿದ ನಂತರ ಹೂದೋಟದಲ್ಲಿ ಹೋಗಿ ನಾನು ಯಾವ ಹೂವಾಗಿದ್ದೇನೆ, ಮುಳ್ಳಂತೂ ಆಗಿಲ್ಲವೇ ಎಂದು ಹೂಗಳೊಂದಿಗೆ ತಮ್ಮನ್ನು ಹೋಲಿಕೆ ಮಾಡಿಕೊಳ್ಳಿ. ಯಾವ ಸಮಯದಲ್ಲಿ ಕ್ರೋಧ ಬರುತ್ತದೆಯೋ ಆಗ ನಾನು ಮುಳ್ಳಾಗಿದ್ದೇನೆ, ನನ್ನಲ್ಲಿ ಭೂತವಿದೆ ಎಂದು ತಿಳಿಯಬೇಕು. ಅಂದರೆ ಇಷ್ಟೊಂದು ತಿರಸ್ಕಾರವೂ ಬರಬೇಕು. ಕ್ರೋಧವಂತೂ ಎಲ್ಲರ ನಡುವೆ ಬಂದು ಬಿಡುತ್ತದೆ. ಕ್ರೋಧ ಮಾಡಿದಾಗಲೂ ಸಹ ಅದರ ಪ್ರಭಾವವು ಸ್ವಲ್ಪ ದಿನಗಳವರೆಗೆ ನಡೆಯುತ್ತದೆ. ಕ್ರೋಧದ ನಶೆಯೂ ಇರುತ್ತದೆ, ಲೋಭದ ನಶೆಯೂ ಇರುತ್ತದೆ. ಆದ್ದರಿಂದ ತಮ್ಮೊಂದಿಗೆ ತಮಗೆ ತಿರಸ್ಕಾರ ಬರಬೇಕು. ನಮ್ಮನ್ನು ತಂದೆಯು ಹೂಗಳನ್ನಾಗಿ ಮಾಡುತ್ತಾರೆಂದು ನೀವು ತಿಳಿಯುತ್ತೀರಿ. ಈ ಕಾಮ ಮತ್ತು ಕ್ರೋಧವು ಬಹಳ ಕೊಳಕಾಗಿದೆ. ಇದು ಮನುಷ್ಯನ ಶೋಭೆಯನ್ನೇ ಕಳೆಯುತ್ತಂತೆ ತಮ್ಮ. ದ್ವೇಷ, ಅಸೂಯೆ, ಸ್ವಾರ್ಥಗಳನ್ನು ನೀವು ಅನ್ಯರ ಮೇಲೆ ಪ್ರಯೋಗಿಸಿದರೆ ಅದು ನಿಮಗೆ ಬಡ್ಡಿ ಸಮೇತ ಹಿಂತಿರುಗಿ ಬರುವುದು. ಇದನ್ನು ಯಾವ ಶಕ್ತಿಯೂ ಕೂಡ ತಪ್ಪಿಸಲು ಸಾಧ್ಯವಿಲ್ಲ.
ಅಣ್ಣ, ಬಾಬಾ ಹೇಳ್ತಾರೆ, ಒಂದು ಬಾರಿ ಕ್ರೋಧದಲ್ಲಿ ಬಂದರೆ 6 ತಿಂಗಳವರೆಗೆ ಎಲ್ಲರ ಬುದ್ಧಿಯಲ್ಲಿ ಇವರು ಕ್ರೋಧಿಯಾಗಿದ್ದಾರೆ ಎನ್ನುವುದೇ ಇರುತ್ತೆ. ಮತ್ತೆ ಎಲ್ಲರ ಹೃದಯದಿಂದ ಅಂತಹವರು ಹೊರಟು ಹೋಗುತ್ತಾರೆ. ಬಾಪ್ ದಾದಾರವರ ಹೃದಯದಿಂದಲೂ ಇಳಿಯುತ್ತಾರೆ.
ಈ ದಾದಾರವರು ವಿಶ್ವದ ಮಾಲೀಕರಾಗುತ್ತಾರೆ ಎಂದರೆ ಇವರಲ್ಲಿ ಅವಶ್ಯವಾಗಿ ಅಂತಹ ವಿಶೇಷತೆಗಳಿವೆ. ಆದರೆ ಯಾರ ಅದೃಷ್ಟದಲ್ಲಿಲ್ಲವೋ ಅವರು ಪುರುಷಾರ್ಥವನ್ನ ಮಾಡೋದಿಲ್ಲ. ಇದು ಎಷ್ಟೊಂದು ಸಹಜ ಪುರುಷಾರ್ಥವಾಗಿದೆ. ಕೇವಲ ತಂದೆಯನ್ನ ನೆನಪು ಮಾಡಿದರೆ ಸಾಕು, ಆತ್ಮವು ಸ್ವಚ್ಛವಾಗಿ ಬಿಡುತ್ತೆ. ಇದಕ್ಕಾಗಿ ಮತ್ಯಾವುದೇ ಉಪಾಯವಿಲ್ಲ. ಈ ಸಮಯದಲ್ಲಿ ರಾಜ ಋಷಿಗಳು ಯಾರೂ ಇಲ್ಲ. ರಾಜಯೋಗವನ್ನು ಕಲಿಸುವವರು ತಂದೆಯೊಬ್ಬರೇ ಆಗಿದ್ದಾರೆ. ಮನುಷ್ಯರು ಮನುಷ್ಯರನ್ನ ಸುಧಾರಣೆ ಮಾಡಲು ಸಾಧ್ಯವಿಲ್ಲ. ತಂದೆಯೇ ಬಂದು ಎಲ್ಲರನ್ನ ಸುಧಾರಣೆ ಮಾಡ್ತಾರೆ. ಯಾರು ಬಹಳ ಚೆನ್ನಾಗಿ ಸುಧಾರಣೆಯಾಗುವರೋ ಅವರು ಸತ್ಯುಗದಲ್ಲಿ ಮೊಟ್ಟ ಮೊದಲು ಬರುತ್ತಾರೆ. ಆದ್ದರಿಂದ ಯಾವುದೇ ಕೆಟ್ಟ ಅಭ್ಯಾಸವಿದ್ದರೂ ಸಹ ಬಿಟ್ಟು ಬಿಡಬೇಕು.
ತಂದೆಯು ಬಂದಿದ್ದಾರೆ ಮತ್ತು ತಿಳಿಸುತ್ತಾರೆ, ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ವಿಕರ್ಮಗಳು ವಿನಾಶವಾಗುತ್ತವೆ. ಅಂದ ಮೇಲೆ ಪವಿತ್ರರಾಗಿ ಪವಿತ್ರ ಪ್ರಪಂಚದ ಮಾಲೀಕರಾಗಿ ಬಿಡುತ್ತೀರಿ. ನೆನಪೇ ಮಾಡದಿದ್ದರೆ ಪಾಪಗಳು ತುಂಡಾಗುವುದಿಲ್ಲ. ಆತ್ಮದಲ್ಲಿ ಯಾವುದೇ ತುಕ್ಕು ಇರಬಾರದು. ಆಗ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಇಲ್ಲವೆಂದರೆ ಪದವಿಯು ಕಡಿಮೆ, ಶಿಕ್ಷೆಯನ್ನು ಅನುಭವಿಸುತ್ತೀರಿ. ಈಗ ಸೇವೆಯ ಒಳ್ಳೆಯ ಅವಕಾಶವಿದೆ. ಜೊತೆಯಲ್ಲಿ ಚಿತ್ರವನ್ನು ತೆಗೆದುಕೊಂಡು ಹೋದರೆ ನೀವು ಸರ್ವಿಸ್ ಮಾಡಬಹುದು. ಇದಕ್ಕಾಗಿ ಚಿತ್ರಗಳನ್ನು ಬಹಳ ಚೆನ್ನಾಗಿ ಮಾಡಿಸಬೇಕು. ಈ ಚಿತ್ರಗಳು ಬಹಳ ಒಳ್ಳೆಯ ವಸ್ತುಗಳಾಗಿವೆ. ದೊಡ್ಡ ದೊಡ್ಡ ವ್ಯಕ್ತಿಗಳ ಬಳಿ ದೊಡ್ಡ ದೊಡ್ಡ ಚಿತ್ರಗಳಿರುತ್ತವೆ. ಸಾವಿರಾರು ವರ್ಷಗಳವರೆಗೂ ಸಹ ಇರುತ್ತವೆ. ನಿಮಗೆ ಈ 6 ಚಿತ್ರಗಳೇ ಸಾಕು. ಇದರ ಬಗ್ಗೆ ತಿಳಿಸಿ ಈ ಸೃಷ್ಟಿ ಚಕ್ರವು ಹೇಗೆ ಸುತ್ತುತ್ತದೆ ಎಂಬುದನ್ನು ನಾವು ನಿಮಗೆ ತಿಳಿಸುತ್ತೇವೆ. ಈ ಚಕ್ರವನ್ನು ನೆನಪು ಮಾಡಿದರೆ ನೀವು ಚಕ್ರವರ್ತಿ ರಾಜರಾಗುತ್ತೀರಿ. ಈ ಬ್ಯಾಡ್ಜ್ ಒಳ್ಳೆಯ ಸಾಧನವಾಗಿದೆ. ಆದರೆ ಮಕ್ಕಳಿಗೆ ಇದರಲ್ಲಿ ಮಹತ್ವಿಕೆ ಇಲ್ಲ. ಇದರ ಬಗ್ಗೆ ನೀವು ತಿಳಿಸುತ್ತಿದ್ದರೂ ಸಹ ನಿಮಗೆ ಬಹಳ ಸಂಪಾದನೆಯಾಗುವುದು. ಈ ಬ್ಯಾಡ್ಜ್ ಸದಾ ತಮ್ಮ ಹೃದಯದ ಮೇಲಿರಲಿ ಅಂತ ಬಾಬಾ ಹೇಳ್ತಾರೆ. ತಮ್ಮ ಹೃದಯ ಅತ್ಯಂತ ಫಲವತ್ತಾದ ಜಾಗ. ಅಲ್ಲಿ ನೀವು ಪ್ರೇಮ, ದ್ವೇಷ, ಮತ್ಸರ, ಸೌಹಾರ್ದ, ದಯೆ ಏನನ್ನೇ ಬಿತ್ತಿದರೂ ಸೊಂಪಾಗಿ ಬೆಳೆಯುತ್ತದೆ. ಅದರಲ್ಲಿ ಬಿಡುವ ಫಲವನ್ನು ನಾವು ತಿನ್ನಲೇಬೇಕಿರುವುದು ಕಡ್ಡಾಯ. ಆದ್ದರಿಂದ ಬಿತ್ತುವಾಗಲೇ ಫಲದ ಬಗ್ಗೆ ಎಚ್ಚರವಿರಲಿ.
ಅಣ್ಣ, ಬಾಬಾ ಹೇಳ್ತಾರೆ, ಮದುವೆ ಮುಂಜಿಗಳಿಗೆ ಎಷ್ಟೊಂದು ಖರ್ಚು ಮಾಡ್ತಾರೆ. ಇದಕ್ಕಾಗಿ ನೀವು ಮಕ್ಕಳು ಬಹಳ ಯುಕ್ತಿಯಿಂದ ತಿಳಿಸ್ಬೇಕು. ಆದ್ದರಿಂದ ಬಾಣವು ನಾಟಿ ಬಿಡಬೇಕು. ದೊಡ್ಡ ದೊಡ್ಡ ವ್ಯಕ್ತಿಗಳು, MP ಮೊದಲಾದವರು ಬರುತ್ತಾರೆ ಎಂದರೆ ಬಹಳ ಖುಷಿ ಪಡ್ತಾರೆ. ಆದರೆ ಇದನ್ನು ಹೊರಗೆ ಹೋಗಿ ಹೇಳುವಷ್ಟು ಶಕ್ತಿ ಅವರಲ್ಲಿ ಇಲ್ಲ. ನೀವು ತಿಳಿಸಿಕೊಡುತ್ತೀರಿ, ಆದರೆ ಯಥಾರ್ಥವಾಗಿ ಪೂರ್ಣ ತಿಳಿದುಕೊಂಡು ಹೋಗೋದಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಮತ್ತು ಶ್ರೇಷ್ಠಾತಿ ಶ್ರೇಷ್ಠ ಆಸ್ತಿಯಾಗಿದೆ. ಲಕ್ಷ್ಮೀನಾರಾಯಣರಿಗೆ ಯಾರು ಈ ಸ್ವರ್ಗದ ಆಸ್ತಿಯನ್ನು ಕೊಟ್ಟರು? ಇವರು ಎಲ್ಲಿಯ ನಿವಾಸಿಗಳು? ಇದು ಅನೇಕರಿಗೆ ಗೊತ್ತೇ ಆಗೋದಿಲ್ಲ. ಸಂಗ್ರಹಾಲಯಕ್ಕೆ ತಿಳಿದುಕೊಳ್ಳಲು ಅನೇಕರು ಬರುತ್ತಾರೆ. ಸೇವೆಯ ಅವಕಾಶವೂ ಚೆನ್ನಾಗಿದೆ, ಆದರೆ ಯೋಗವಿಲ್ಲ. ತಂದೆಯನ್ನು ನೆನಪು ಮಾಡಿದರೆ ಪ್ರಫುಲ್ಲತೆಯು ಬರುತ್ತದೆ. ನಾವು ಯಾರ ಸಂತಾನರಾಗಿದ್ದೇವೆ? ಬಹಳ ಮಕ್ಕಳು ನಿಯಮದ ಅನುಸಾರ ಓದೋದೇ ಇಲ್ಲ. ತಂದೆಯೊಂದಿಗೆ ಯೋಗವಿಲ್ಲ. ಯಾರೂ ಸಂಪೂರ್ಣರಾಗಿಲ್ಲ, ನಂಬರ್ ವಾರಾಗಿದ್ದಾರೆ. ಮಕ್ಕಳು ಏಕಾಂತದಲ್ಲಿ ಕುಳಿತು ತಂದೆಯನ್ನ ನೆನಪು ಮಾಡಬೇಕು. ಇಂತಹ ತಂದೆಯಿಂದ ಸ್ವರ್ಗದ ಆಸ್ತಿಯನ್ನು ಪಡೆಯುತ್ತೇವೆ. ಈ ಪ್ರಪಂಚದಲ್ಲಿ ನಾವೇ ಎಲ್ಲರಿಗಿಂತ ಪತಿತರಾಗಿದ್ದೇವೆ.
ಯಾರ ಮನಸ್ಸನ್ನು ದುಃಖಿಯನ್ನಾಗಿ ಮಾಡಬಾರದು. ಒಳಗೆ ಯಾವುದೇ ಭೂತವಿದ್ದರೆ ಅದನ್ನು ಪರಿಶೀಲಿಸಿ ತೆಗೆದು ಹಾಕಬೇಕು. ಹೂಗಳಾಗಿ ಎಲ್ಲರಿಗೂ ಸುಖ ಕೊಡಬೇಕಾಗಿದೆ. ನಾವು ಜ್ಞಾನಸಾಗರನ ಮಕ್ಕಳಾಗಿದ್ದೇವೆ ಅಂದಾಗ ಜ್ಞಾನದ ಅಲೆಗಳು ಸದಾ ಏಳುತ್ತಿರಬೇಕು. ಸರ್ವೀಸಿನ ಯುಕ್ತಿಗಳನ್ನು ರಚಿಸಬೇಕು. ರೈಲಿನಲ್ಲಿಯೂ ಸರ್ವೀಸ್ ಮಾಡಬೇಕು. ಜೊತೆ ಜೊತೆಗೆ ಪಾವನರಾಗಲು ನೆನಪಿನ ಯಾತ್ರೆಯಲ್ಲೂ ಇರಬೇಕಂತೆ ತಮ್ಮ.
ಅಣ್ಣ ಬಾಬಾ ಹೇಳ್ತಾರೆ, ಬೇಗ ವಿನಾಶ ಆಗಲಿ ಎಂದು ನಾವು ಬಯಸುತ್ತೇವೆ ಮತ್ತೆ ಇದನ್ನ ಹೇಳುತ್ತೇವೆ. ಈಗಂತೂ ತಂದೆಯು ಜೊತೆಯಲ್ಲಿದ್ದಾರೆ. ತಂದೆಯನ್ನ ಬಿಟ್ಟು ಬಿಟ್ಟರೆ ಮತ್ತು 5000 ವರ್ಷಗಳ ನಂತರವೇ ಸಿಗುತ್ತಾರೆ. ಇಂತಹ ತಂದೆಯನ್ನು ನಾವು ಹೇಗೆ ಬಿಡುವುದು? ತಂದೆಯಿಂದಂತೂ ನಾವು ಓದುತ್ತಾ ಇರಬೇಕು. ಇದು ಬ್ರಾಹ್ಮಣರ ಸರ್ವಶ್ರೇಷ್ಠ ಜನ್ಮವಾಗಿದೆ. ಯಾವ ತಂದೆಯು ನಮಗೆ ರಾಜ್ಯಭಾಗ್ಯವನ್ನು ಕೊಡುತ್ತಿದ್ದಾರೆ ಅಂತಹ ತಂದೆಯೊಂದಿಗೆ ನಾವು ಮತ್ತೆ ಮಿಲನ ಮಾಡುವುದೇ ಇಲ್ಲ. ಆದರೆ ಗಂಗಾ ನದಿ ತೀರದಲ್ಲಿರುವವರಿಗೆ ಅದರ ಬಗ್ಗೆ ಅಷ್ಟು ಮಹತ್ವಿಕೆ ಇರೋದಿಲ್ಲ. ಹೊರಗಿನವರು ಎಷ್ಟೊಂದು ಮಹತ್ವಿಕೆಯನ್ನ ಇಡುತ್ತಾರೆ, ಹಾಗೆಯೇ ಇಲ್ಲಿಯೂ ಸಹ ಹೊರಗಿನವರು ಬಲಿಹಾರಿಯಾಗುತ್ತಾರೆ. ಒಂದು ವೇಳೆ ಯೋಗ ಬಲವಿಲ್ಲದಿದ್ದರೆ ಯಾರಿಗೆ ತಿಳಿಸಿದರೂ ಸಹ ಅದರ ಪ್ರಭಾವ ಬೀರೋದಿಲ್ಲ, ಏನೂ ತಿಳಿದುಕೊಳ್ಳೋದಿಲ್ಲ. ಅನೇಕರು ಬರುತ್ತಾರೆ, ಬಾಬಾ ಹೀಗೀಗೆ ತಿಳಿಸಿದೆವು ಎಂದು ಬರೆಯುತ್ತಾರೆ. ಆದರೆ ತಂದೆ ತಿಳಿಯುತ್ತಾರೆ, ಕೇಳಿದರು ಆದರೆ ಏನೂ ಕೇಳಿಯೇ ಇಲ್ಲವೇನೋ ಎನ್ನುವ ಹಾಗೆ ತಂದೆಯನ್ನು ತಿಳಿದುಕೊಂಡಿಲ್ಲ. ಅಣ್ಣ ಬಾಬಾ ಹೇಳ್ತಾರೆ, ವರದಾನ ನೆನಪು ಮತ್ತು ಸೇವೆಯ ಬ್ಯಾಲೆನ್ಸ್ ಮೂಲಕ ತಂದೆಯ ಸಹಯೋಗದ ಅನುಭವ ಮಾಡುವಂತಹ ಬ್ಲೆಸ್ಸಿಂಗ್ಗೆ ಪಾತ್ರ ಆತ್ಮಭವ. ಎಲ್ಲಿ ನೆನಪು ಮತ್ತು ಸೇವೆಯ ಬ್ಯಾಲೆನ್ಸ್ ಅರ್ಥಾತ್ ಸಮಾನತೆ ಇದೆ, ಅಲ್ಲಿ ತಂದೆಯ ವಿಶೇಷ ಸಹಯೋಗದ ಅನುಭವವಾಗುವುದು. ಈ ಸಹಯೋಗವೇ ಆಶೀರ್ವಾದವಾಗಿದೆ. ಯಾಕೆಂದರೆ ಬಾಪ್ದಾದ ಅನ್ಯ ಆತ್ಮಗಳ ರೀತಿಯೇ ಆಶೀರ್ವಾದ ಮಾಡೋದಿಲ್ಲ. ತಂದೆಯಂತೂ ಅಶರೀರಿಯಾಗಿದ್ದಾರೆ. ಆದ್ದರಿಂದ ಬಾಪ್ದಾದಾರವರ ಆಶೀರ್ವಾದವಾಗಿದೆ. ಸಹಜ ಹಾಗೂ ಸ್ವತಃವಾಗಿ ಆಶೀರ್ವಾದ ಸಿಗುವುದು. ಯಾವುದರಿಂದ ಅಸಂಭವ ಮಾತಿದೆ ಅದು ಸಹ ಸಂಭವವಾಗಿ ಬಿಡುತ್ತೆ. ಇದೇ ಸಹಾಯ ಅರ್ಥಾತ್ ಆಶೀರ್ವಾದವಾಗಿದೆ. ಇಂತಹ ಆಶೀರ್ವಾದಕ್ಕೆ ಪಾತ್ರವಾದ ಆತ್ಮರಾಗಿರುವಿರಿ. ಯಾರ ಒಂದು ಹೆಜ್ಜೆಯಲ್ಲಿ ಪದಮಗಳಷ್ಟು ಸಂಪಾದನೆ ಜಮಾ ಆಗಿಬಿಡುವುದು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸಕಾಶ ಕೊಡುವುದಕ್ಕಾಗಿ ಅವಿನಾಶಿ ಸುಖ ಶಾಂತಿ ಹಾಗೂ ಸತ್ಯ ಪ್ರೀತಿಯ ಸ್ಟಾಕ್ ಜಮಾ ಮಾಡಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.